ಸರ್, eshwarappa ನವರು ತಮ್ಮ ಹೇಳಿಕೆಯನ್ನು ಮತ್ತೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ.
eshwarappa ರು ಮಾತಾಡಲ್ಲಪ್ಪ ನಾನು. ಸುಮ್ಮನೆ ನೀವು eshwarappa ಅವ್ರು ಹಿಂಗೆ ಹೇಳಿದ್ರು, ಆ eshwarappa ಹಿಂಗೆ ಹೇಳ್ದ, ವಿಜಯೇಂದ್ರ ಹಿಂಗೆ ಹೇಳಿದ್ರು, ಇದನ್ನೇನ ಇದೇ ಇದೇ ಅವ್ರು ಹೇಳಿದ್ರೆ ಹೇಳ್ತಾರೆ.
ಪ್ರಚೋದನಾತ್ಮಕ ಹೇಳಿಕೆ ಈ ರೀತಿ.
ಕಾನೂನು ಕಾನೂನು ಏನು ಮಾಡಬೇಕು ಅದು ಮಾಡ್ತದೆ.
ಸರ್, ಈ ಬಾರಿ ಬಜೆಟ್ನಲ್ಲಿ ಸರ್ ರಾಜ್ಯದ ವಿತ್ತೀಯ
ಬಜೆಟ್ ಎಲ್ಲ ಬಜೆಟ್ ಮೇಲೆ ಬಂದ ಮೇಲೆ ಗೊತ್ತಾಗ್ತದೆ.
ಸರ್, eshwarappa ನವರು ತಮ್ಮ ಹೇಳಿಕೆಯನ್ನು ಮತ್ತೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ.
eshwarappa ರು ಮಾತಾಡಲ್ಲಪ್ಪ ನಾನು. ಸುಮ್ಮನೆ ನೀವು eshwarappa ಅವ್ರು ಹಿಂಗೆ ಹೇಳಿದ್ರು, ಆ eshwarappa ಹಿಂಗೆ ಹೇಳ್ದ, ವಿಜಯೇಂದ್ರ ಹಿಂಗೆ ಹೇಳಿದ್ರು, ಇದನ್ನೇನ ಇದೇ ಇದೇ ಅವ್ರು ಹೇಳಿದ್ರೆ ಹೇಳ್ತಾರೆ.
ಪ್ರಚೋದನಾತ್ಮಕ ಹೇಳಿಕೆ ಈ ರೀತಿ.
ಕಾನೂನು ಕಾನೂನು ಏನು ಮಾಡಬೇಕು ಅದು ಮಾಡ್ತದೆ.
ಸರ್, ಈ ಬಾರಿ ಬಜೆಟ್ನಲ್ಲಿ ಸರ್ ರಾಜ್ಯದ ವಿತ್ತೀಯ
ಬಜೆಟ್ ಎಲ್ಲ ಬಜೆಟ್ ಮೇಲೆ ಬಂದ ಮೇಲೆ ಗೊತ್ತಾಗ್ತದೆ.
ಸರ್, eshwarappa ನವರು ತಮ್ಮ ಹೇಳಿಕೆಯನ್ನು ಮತ್ತೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ.
eshwarappa ರು ಮಾತಾಡಲ್ಲಪ್ಪ ನಾನು. ಸುಮ್ಮನೆ ನೀವು eshwarappa ಅವ್ರು ಹಿಂಗೆ ಹೇಳಿದ್ರು, ಆ eshwarappa ಹಿಂಗೆ ಹೇಳ್ದ, ವಿಜಯೇಂದ್ರ ಹಿಂಗೆ ಹೇಳಿದ್ರು, ಇದನ್ನೇನ ಇದೇ ಇದೇ ಅವ್ರು ಹೇಳಿದ್ರೆ ಹೇಳ್ತಾರೆ.
ಪ್ರಚೋದನಾತ್ಮಕ ಹೇಳಿಕೆ ಈ ರೀತಿ.
ಕಾನೂನು ಕಾನೂನು ಏನು ಮಾಡಬೇಕು ಅದು ಮಾಡ್ತದೆ.
ಸರ್, ಈ ಬಾರಿ ಬಜೆಟ್ನಲ್ಲಿ ಸರ್ ರಾಜ್ಯದ ವಿತ್ತೀಯ
ಬಜೆಟ್ ಎಲ್ಲ ಬಜೆಟ್ ಮೇಲೆ ಬಂದ ಮೇಲೆ ಗೊತ್ತಾಗ್ತದೆ.